ಇನ್ನಿತರ ಯಾವತ್ತೂ ಸಿಬ್ಬಂದಿ ವೃಂದವೇ, ಮುಂದೆ ಕುಳಿತಂತಹ ಪಾಲಕರೇ, ಅಕ್ಕ ತಮ್ಮಂದಿರೇ, ಅಣ್ಣ ಅಣ್ಣಂದಿರೇ, ಈ ಈಗಾಗಲೇ ಪ್ರಾಸ್ತಾವಿಕವಾಗಿ ಈ ಕಾರ್ಯಕ್ರಮವನ್ನು ನನ್ನ ಶಾಲೆ ನನ್ನ ಜವಾಬ್ದಾರಿ ಅನ್ನುವಂಥದ್ದನ್ನು ಯಾಕೆ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ಸವಿಸ್ತರವಾಗಿ ಶ್ರೀಮತಿ ಸುಜಾತ, ಮಿಡ್ ಡೇ ಮೀಲ್ಸ್ ಅಧಿಕಾರಿಗಳಾದಂಥ ಸುಜಾತ ಅವರು ಹೇಳಿದರು. ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೇವೆ, ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ ಅನ್ನುವಂಥದ್ದು. ಯಾಕೆ ಅಂತ ವಿಚಾರ ಮಾಡಿದಾಗ ನಮ್ಮ ಪಾಲಕ ಪೋಷಕರಲ್ಲಿ ಒಂದು ಮಿಸ್ಕನ್ಸೆಪ್ಷನ್ ಇದೆ. ಏನು, ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರು ಕಲಿಸೋದಿಲ್ಲ, ಶಿಕ್ಷಕರು ಸರಿಯಾಗಿ ಪಾಠ ಮಾಡೋದಿಲ್ಲ ಅನ್ನುವಂಥದ್ದು. ಕರೆ ಹೇಳಬೇಕು ಅಂತಂದರೆ ಸರ್ಕಾರಿ ಶಾಲೆಗಳಲ್ಲಿನೇ ಉತ್ತಮವಾದ ಒಂದು ಕಲಿಕೆ ಇರ್ತದೆ ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ಅನಿಸಿಕೆ ಎಲ್ಲ ಇದ್ದಂತ ಕಂಡ್ಕೊಂಡದ್ದು ಕೂಡ. ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮ ಶಿಕ್ಷಕರು ಮುಂದೆ ಕೂತಿದ್ದಾರೆ. ಅವರ ಒಂದು ಶಿಸ್ತನ್ನು, ಅವ್ರು ಕೂತಂಥ ಒಂದು ರೀತಿಯನ್ನು ನೋಡಿದಾಗ ಅನಿಸುತ್ತೆ ಉತ್ತಮವಾದಂಥ ಒಂದು ಶಿಕ್ಷಣ ಈ ಒಂದು ವ್ಯಾಪ್ತಿಯೊಳಗಿದೆ ಅನ್ನುವಂಥದ್ದು. ಈಗಾಗಲೇ ಹೇಳಿದ್ವಿ, ಸರ್ಕಾರಿ ಶಾಲೆಗಳಂತಂದಾಗ ಸರ್ಕಾರದಿಂದ ಮಾತ್ರ ಅನುದಾನ ಬರ್ತದೆ, ಸರ್ಕಾರಿ ಶಿಕ್ಷಕರು ಇರ್ತಾರೆ, ಸರ್ಕಾರಿ ಹಲವಾರು ಸೌಲಭ್ಯಗಳು ಕೂಡ ಇರ್ತವೆ ಅನ್ನುವಂಥ ನಿಟ್ಟಿನಲ್ಲಿ ನಾವು ಬರೀ ಸರ್ಕಾರದ ಒಂದು ವಿಚಾರಗಳನ್ನು ನೋಡ್ತಾ ಹೋದರೆ ಇಲ್ಲಿ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸೋದ್ರಿಂದ ಆಗುವಂಥ ಲಾಭಗಳೇನು ಅನ್ನುವಂಥದ್ದನ್ನು ನಾನು ಒಂದಿಷ್ಟು ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಸರ್ಕಾರಿ ಶಾಲೆಗಳು ಮಕ್ಕಳಿಗೆ ಹೇಗೆ ಜೀವಿಸ್ಬೇಕನ್ನುವಂಥದ್ದನ್ನು ಕಲಿಸ್ಕೊಡ್ತದೆ. ಮಕ್ಕಳಿಗೆ ಹೇಗೆ ಜೀವಿಸ್ಬೇಕನ್ನುವಂಥದ್ದನ್ನ ಕಲಿಸ್ಕೊಡ್ತದೆ. ಒಂದು ಜೋಕಿದೆ ಅದರಲ್ಲೇ. ಏನೋ ಒಂದು ಮಗುವಿಗೆ ಒಬ್ಬ ಶಿಕ್ಷಕ ಕೇಳ್ತಾನೆ, ಏನು ಆರು ರೂಪಾಯಿಗೆ ಒಂದು ತೆಂಗಿನಕಾಯಿ ಆದ್ರೆ ಮೂರು ತೆಂಗಿನಕಾಯಿ ಬೆಲೆ ಎಷ್ಟು ಅಂತ ಕೇಳಿದಾಗ ಆ ಮಗು ತಕ್ಷಣ ಎದ್ದು ನಿಂತ, ಸರ್ಕಾರಿ ಶಾಲೆ ಮಗುದೇ ಜೋಕಿದೆ, ಆರು ರೂಪಾಯಿ ಒಂದು ತೆಂಗಿನಕಾಯಿ ಅಂತಂದ್ರೆ ಸಾಧ್ಯ ಇಲ್ಲ ಸರ್, ಅದನ್ನ ನಾನು ಆರು ರೂಪಾಯಿಗೆ ಒಂದು ತಗೊಳ್ಳೋದಿಲ್ಲ ಅಂತ ಹೇಳಿದಾಗ, ಯಾಕೆ ಅಂತ ಕೇಳಿದಾಗ ಅದು ಹೇಗಿದೆ ಅಂತ ನೋಡಿ ಆಮೇಲೆ ನಾನು ನಿರ್ಧಾರ ಮಾಡ್ತೀನಿ ಅನ್ನುವಂಥದ್ದು. ಅಂದ್ರೆ ಅವರು ಹೇಳಿದಂಥ ರೇಟಿಗೆ ನನ್ನ ಮಗು ಹೋಗಿ ಕೊಂಡ್ಕೊಂಡು ಬರೋದಿಲ್ಲ, ಸರಿಯಾಗಿಲ್ಲ ಅಂತಂದ್ರೆ ನಾನು ಬಿಡ್ತೀನಿ ಅನ್ನುವಂಥ ಒಂದು ಲೆಕ್ಕದಲ್ಲಿ ಕೂಡ, ಒಂದು ಚೌಕಾಶಿ ಮಾಡೋದ್ರಲ್ಲಿ ಕೂಡ ಒಂದು ಚಾಕಚಕ್ಯತೆಯನ್ನು ನಮ್ಮ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಕಲಿತಾರೆ. ಯಾಕಂದ್ರೆ ಇಲ್ಲಿ ಬರ್ತಕ್ಕಂಥ ಮಕ್ಕಳು ಎಲ್ಲ ಸ್ತರದಿಂದ ಬರ್ತಕ್ಕಂಥವ್ರು. ಇಲ್ಲಿ ಯಾವ ಮಗು ಕೂಡ ಮೇಲಲ್ಲ, ಯಾವ ಮಗು ಕೂಡ ಕೀಳಲ್ಲ, ಯಾವ ಮಗು ಕೂಡ ಒಂದು ಸಾಮಾಜಿಕ ವ್ಯವಸ್ಥೆ ಒಳಗಾಗ್ಲಿ ವ್ಯವಸ್ಥೆ ಒಳಗಾಗ್ಲಿ ಎಲ್ಲ ರೀತಿ ಇರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ಇಲ್ಲಿರ್ತಾರೆ. ವೈಯಕ್ತಿಕವಾದಂಥ ಭಿನ್ನತೆ ಮಗುವಿನಲ್ಲಿ ಇದ್ದಾಗ ಮಕ್ಕಳು ಆ ಒಂದು ವಾತಾವರಣಕ್ಕೆ ಹೊಂದ್ಕೊಳ್ಳಿಕ್ಕೆ ನಾವು ಪ್ರೈವೇಟ್ ಸ್ಕೂಲ್ಸ್ನಲ್ಲಿ ನೋಡ್ತಾ ಇದ್ದೀವಿ. ಪ್ರೈವೇಟ್ ಸ್ಕೂಲ್ಸನ್ನು ಸರ್ಕಾರಿ ಶಾಲೆಯನ್ನು ಸ್ವಲ್ಪ ಕಂಪ್ಯಾರಿಸನ್ ಮಾಡಿದಾಗ ಎಂಥ ಒಬ್ಬ ಬಡತನದಲ್ಲಿರ್ತಕ್ಕಂಥ ಪಾಲಕರು ಕೂಡ ನನ್ನ ಮಗು ಚೆನ್ನಾಗಿ ಬೆಳಿಬೇಕು ಅಂತ ಆಸೆ ಪಡ್ತದೆ. ಬಟ್ ಇದು ಕೂಡ ಸರ್ಕಾರಿ ಶಾಲೆಗಳಲ್ಲಿ ಸಿಗ್ತಕ್ಕಂತಹ ಸೌಲಭ್ಯನೇ. ಏನ್ ಮಾಡ್ತಾ ಇದೀವಿ ನಾವು? ಸರ್ಕಾರಿ ಶಾಲೆ ಬಿಟ್ಟು ಪ್ರಾಥಮಿಕ ಶಾ ಪ್ರೈವೇಟ್ ಶಾಲೆಯಲ್ಲಿ ಕಳಿಸಿದಾಗ ಅಲ್ಲಿ ಶಿಕ್ಷಕರ ಒಂದು ಕ್ವಾಲಿಫಿಕೇಶನ್ ಅಷ್ಟಾಗಿ ಇರೋದಿಲ್ಲ. ಪಿ ಯು ಸಿನೋ ಎಸ್ ಎಸ್ ಎಲ್ ಸಿನೋ ಅಥವಾ ಎಕ್ಸ್ಪೀರಿಯನ್ಸ್ ಇರಲಾರ್ದೆ ಇರ್ತಕ್ಕಂಥ ಶಿಕ್ಷಕರು ಅವರೆಲ್ಲ ಅಲ್ಲಿ ಇರ್ತಾರೆ. ನೀವು ನೋಡ್ರಿ, ಒಂದು ಗೌರ್ಮೆಂಟ್ ಕಾಲ್ ಏನು ಶಿಕ್ಷಕರನ್ನ ತುಂಬ್ತೀನಿ ಅಂತ ಹೇಳಿದಾಗ ಪ್ರೈವೇಟ್ನವ್ರು ಎಲ್ಲರೂ ಏನು ಅಲ್ಲಿ ಉಳಿದಿರ್ತಾರೆ ಅವರೆಲ್ಲ ಸರ್ಕಾರಿ ಶಾಲೆ ಶಿಕ್ಷಕರಾಗಬೇಕು ಅಂತಿಕ್ಕನೆ ಬರ್ ಬರ್ತಕ್ಕಂಥವ್ರು. ಸೊ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅಲ್ಲಿ ಎರಡು ಮೂರು ವರ್ಷ ಎಕ್ಸ್ಪೀರಿಯನ್ಸನ್ನು ತಗೊಂಡು ಇಲ್ಲಿ ಗೌರ್ಮೆಂಟ್ ಸೆಕ್ಟರ್ನಲ್ಲಿ ಬಂದಾಗ ಇಲ್ಲೇ ಅಲ್ಲಿರ್ತಕ್ಕಂಥ ವಿಷಯಗಳನ್ನು ಇಲ್ಲಿ ತಿಳ್ಕೊಂಡು ಇಲ್ಲಿ ಉತ್ತಮವಾದಂಥ ಸಿ ಇ ಟಿ ರ್ಯಾಂಕಿಂಗ್ನಲ್ಲಿ ಚೆನ್ನಾಗಿ ಮಾಡಿ T E T C E T ಎರಡನ್ನೂ ಮಾಡಿಕೊಂಡು ಬಂದು ಇಲ್ಲಿ ಉತ್ತಮವಾದಂಥ ಒಂದು ಶಿಕ್ಷಕರನ್ನು ನಾವು ಕಾಣ್ತಾ ಇದ್ದೀವಿ. ಬಟ್ ಅದು ಪ್ರೈವೇಟ್ನಲ್ಲಿ ಹಾಗಾಗಲ್ಲ. ಸೂಟು ಬೂಟು ಮೇ ಆಯ ಕನ್ನಯ್ಯ ಅನ್ನುವಂಥ ರೀತಿಯಲ್ಲಿ ಶಿಸ್ತನ್ನ ಅಂತಂದಾಗ ಹೇ ಸೂಟ್ ಇರಬೇಕು, ಬೂಟ್ ಇರಬೇಕು, ಶೂ ಶೂ ಸಾಕ್ಸ್ ಇರಬೇಕು, ಯೂನಿಫಾರ್ಮ್ ಇರಬೇಕು. ಆದರೆ ನಮ್ಮಲ್ಲಿ ಯಾಕಿಲ್ಲ? ನಾವು ಕೂಡ ಕೊಡ್ತಾ ಇದ್ದೀವಲ್ಲ, ಸೂಟು ಕೊಡ್ತಾ ಇದ್ದೀವಿ, ಬೂಟು ಕೊಡ್ತಾ ಇದ್ದೀವಿ, ಎರಡು ಜೊತೆ ಸಮವಸ್ತ್ರಗಳನ್ನು ಕೊಡ್ತಾ ಇದ್ದೀವಿ, ಬೆಲ್ಟ್ಗಳನ್ನ ಕೊಡ್ತಾ ಇದ್ದೀವಿ, ಶೂಗಳನ್ನ ಕೊಡ್ತಾ ಇದ್ದೀವಿ, ಸಾಕ್ಸ್ ಕೊಡ್ತಾ ಇದ್ದೀವಿ, ಉಚಿತವಾದಂಥ ಶಿಕ್ಷಣ ಕೊಡ್ತೀವಿ. ಅಲ್ಲಿ ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಒಂದೊಂದ್ಸಲ ಎಂಬತ್ತು ಸಾವಿರ ಕೂಡ ಸಾಲೋದಿಲ್ಲ. ಹೋಗಿ ಬರ್ಲಿಕ್ಕೆ ಅಷ್ಟ. ಮತ್ತೆ ರೆಸಿಡೆನ್ಷಿಯಲ್ ಬೇರೆ.
ನಾವಿಲ್ಲಿ ಫ್ರೀಯಾಗಿ ಶಿಕ್ಷಣವನ್ನು ಕೊಡೋ ಜೊತೆಗೆ ಫ್ರೀ ಟೆಕ್ಸ್ಟ್ ಬುಕ್ಸನ್ನು ಕೊಡ್ತಾ ಇದ್ದೀವಿ. ಹೆಚ್ಚು ಕಡಿಮೆ ಊಟ ಫ್ರೀ ಕೊಡ್ತಾ ಇದ್ದೀವಿ. ಅದು ಎಂಥ ಊಟ? ಉತ್ತಮವಾದಂಥದ್ದು, ಅಂದರೆ ಪ್ರೋಟೀನ್, ವಿಟಮಿನ್, ಕಾರ್ಬೋಹೈಡ್ರೇಟ್ಸ್ ಎಲ್ಲ ರೀತಿಯನ್ನು ಸಿಗ್ತಕ್ಕಂತಹ ಉತ್ತಮವಾದಂಥ ಆಹಾರ. ಒಂದು ಪ್ರಿಸ್ಕ್ರೈಬ್ ಮಾಡಿದಂಥದ್ದಿದೆ, ಈ ಮಗುವಿಗೆ ಇಷ್ಟೇ ಗ್ರಾಮ್ನಲ್ಲಿ ಪ್ರೋಟೀನ್ ಕೊಡಬೇಕು, ಈ ಇಷ್ಟೇ ಗ್ರಾಮ್ನಲ್ಲಿ ಕಾರ್ಬೋಹೈಡ್ರೇಟ್ ಕೊಡಬೇಕು, ಇಷ್ಟೇ ಗ್ರಾಮ್ನಲ್ಲಿ ಏನೋ ಮೈಕ್ರೋಗ್ರಾಮ್ನಲ್ಲಿ ಮಿನರಲ್ಸ್ ಕೊಡಬೇಕು, ವಿಟಮಿನ್ಸ್ ಕೊಡಬೇಕು ಅನ್ನುವಂಥದ್ದು ಅಳತೆ ಮಾಡಿ ಸೈಂಟಿಫಿಕ್ ಆದಂಥ ಒಂದು ಏನು ಆ ಒಂದು ಏನು ಮಾಪನ ಇದೆ. ಆ ಮಾಪನದ ಪ್ರಕಾರ ಆಗಿ ನಾವು ಏನು ಮಾಡ್ತಾ ಇದೀವಿ ಅಂತಂದ್ರೆ ಮಕ್ಕಳಿಗೆ ಆಹಾರವನ್ನು ಕೊಡ್ತಾ ಇದ್ದೀವಿ. ಅನ್ನ ಸಾರು ಏನಿದೆಯಲ್ಲ ಅದು ಉತ್ತಮವಾದಂಥದ್ದೇ. ಜೊತೆಗೆ ಪ್ರೋಟೀನ್ಸ್ ಮಕ್ಕಳಿಗೆ ಅಂದ್ರೆ ನಾನು ಹೇಳ್ತಾ ಇದ್ದಂತ ಇದು ಬೇಳೆಕಾಳುಗಳು ಮತ್ತೆ ತತ್ತಿಗಳನ್ನ ಕೊಡೋದು ಕಾರಣ ಮಗುವಿನ ಬ್ರೈನ್ ಏನಿದೆ, ಮಿದುಳು ಸರಿಯಾಗಿ ಬೆಳಿಬೇಕು ಅನ್ನುವಂಥದ್ದು. ಸರಿಯಾಗಿ ಬೆಳೆದಾಗ ಮಾತ್ರ ಸರಿಯಾದಂಥ ರೀತಿಯಲ್ಲಿ ವಿಚಾರ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಸರಿಯಾದಂಥ ರೀತಿಯಲ್ಲಿ ಪ್ರೋಟೀನ್ಗಳನ್ನ ಕೊಡ್ತಕ್ಕಂಥ ರೀತಿಯಲ್ಲಿ ಎಗ್ಸ್ಗಳನ್ನ ಎರಡು ದಿವಸ ಕೊಡ್ತಾ ಇದ್ರು. ಮತ್ತೆ ನಮ್ಮ A P F foundation, Azim Premji foundation ಇಂದ ನಾಲ್ಕು ನೂರು ಒಟ್ಟಾರೆ ಆರು ದಿವಸಗಳಲ್ಲಿ ಕೂಡ ನಾವು ಎಗ್ಗನ್ನ ಕೊಡ್ತಾ ಇದ್ದೀವಿ. ಇದು ಯಾವ ಪ್ರ ಪ್ರೈವೇಟ್ ಶಾಲೆಯಲ್ಲಿ ನಿಮ್ಗೆ ದುಡ್ಡು ತಗೊಂಡು ಕೊಡ್ತಾ ಇದ್ದಾರೆ? ಇಲ್ಲ. ಸೊ ಆ ಒಂದು ನಿಟ್ಟಿನಲ್ಲಿ ಇದು ಒಂದು ಉತ್ತಮವಾದಂಥ ಪ್ರೋಗ್ರಾಮ್. ಬೆಳಗ್ಗೆ ಬೆಳಗ್ಗೆ ರಾಗಿ ಮಾಲ್ಟನ್ನು ಕೊಡ್ತಾ ಇದ್ದೀವಿ. ರಾಗಿಯಲ್ಲಿ ಕ್ಯಾಲ್ಸಿಯಂ ಇರ್ತದೆ, ವಿಟಮಿನ್ಸ್ ಇರ್ತವೆ, ಮಿನರಲ್ಸ್ ಇರ್ತವೆ. ಸೊ ಆ ಮಕ್ಕಳಿಗೆ ಯಾವುದೇ ರೀತಿಯಾದಂಥ ಆಯಾಸ ಆಗಬಾರ್ದು ಅನ್ನುವಂಥದ್ದಕ್ಕೆ, ಅಂದರೆ ಶಕ್ತಿ ಹೆಚ್ಚಾಗಬೇಕು ಅನ್ನುವಂಥದ್ದಕ್ಕೆ. ಈಗ ಹೇಳ್ತಾ ಇದೀವಿ ನಾವು ಮಾಲ್ ನ್ಯೂಟ್ರಿಷನ್ ಅಂತಂದ್ರೆ ಅಪೋಷಕ ಇದ್ದಾಗ ಮಗು ಬಹಳಷ್ಟು ಸುಸ್ತು ಅನಿಸ್ತದೆ, ಓದಲಿಕ್ಕೆ ಮನಸ್ಸಾಗಲ್ಲ, ಆಟ ಆಡ್ಲಿಕ್ಕೆ ಮನಸ್ಸಾಗಲ್ಲ. ಸೊ ಇವನ್ನೆಲ್ಲ ಹೋಗ್ಲಾಡಿಸಿ ಮಕ್ಕಳಿಗೆ ಉತ್ತಮವಾದಂತಹ ಆಹಾರವನ್ನು ಕೊಟ್ಟಾಗ ಉತ್ತಮವಾಗಿ ಮಗು ಕಲಿತದೆ, ಮಗು ಆ ಚಟುವಟಿಕೆಯಲ್ಲಿ ಪಾಲ್ಗೊಳ್ತದೆ ಅನ್ನುವಂಥದ್ದು. ಸೊ ಅಷ್ಟೇ ಅಲ್ಲದೆ ಸಾಕಷ್ಟು ವಿಷಯಗಳನ್ನು ನಾವು ನೋಡ್ತಾ ಹೋದ್ರೆ ಈ ಪ್ರತಿ ವರ್ಷದಲ್ಲಿ ಆ, ಪೋಷಕರಿಗೆ ಯಾವುದೇ ರೀತಿಯಾದಂಥ ಆರ್ಥಿಕ ಹೊರೆ ಇಲ್ಲದಂತೆ ನಮ್ಮ ಸರ್ಕಾರಿ ಶಾಲೆಗಳನ್ನು ಕಲಿಸ್ತಾ ಇದೀವಿ. ಯಾವುದೇ ಫೀಸ್ ಅಂದ್ರೆ ಏನಾದರೂ ತಗೊಳ್ತಾ ಇದೀವಾ ನಿಮಗೆ? ಇಲ್ಲ. ಸೊ ಯಾಕೆ ಅಂತಂದ್ರೆ ಸರ್ಕಾರನೇ ನಿಮ್ಮ ಮಕ್ಕಳ ಹೊಣೆಗಾರಿಕೆಯನ್ನ ತಗೊಳ್ತಾ ಇರೋದ್ರಿಂದ ಅದು ಉತ್ತಮವಾದಂಥದ್ದು. ಉತ್ತಮ ಸಮವಸ್ತ್ರ ಕೊಡ್ತಾ ಇದೆ, ಪಠ್ಯಪುಸ್ತಕ ಕೊಡ್ತಾ ಇದೆ, ಅಭ್ಯಾಸ ಪುಸ್ತಕಗಳನ್ನು ಕೊಡ್ತಾ ಇದೆ. ಆ, ಅದೇ ರೀತಿಯಾಗಿ ಕೆಲವೊಂದು ಸಂದರ್ಭದಲ್ಲಿ ವಿಕಲಚೇತನರಿದ್ದಾರೆ, ಅಂದ್ರೆ ಸ್ವಲ್ಪ ಅಂಗವೈಕಲ್ಯ ಇರ್ತಕ್ಕಂತಹ ಮಕ್ಕಳನ್ನು ಕೂಡ ಒಂದು ವ್ಯವಸ್ಥೆ ಒಳಗೆ ಅವರು ನಾರ್ಮಲ್ ಮಕ್ಕಳ ರೀತಿಯಲ್ಲಿ ಅವ್ರಿಗೂ ಕೂಡ ಶಿಕ್ಷಣ, ಅವರಿಗೆ ಯಾವುದೇ ರೀತಿಯಾದಂಥ ತಾರತಮ್ಯ ಆಗಬಾರ್ದು ಅನ್ನುವಂಥದ್ದಕ್ಕೆ ಅವರಿಗೆ ಹಲವಾರು ಭತ್ಯೆಗಳನ್ನು ಕೊಡ್ತಾ ಇದೆ. ಅದು ಆನ್ಲೈನ್ ಜಮಾ ಆಗ್ತಾ ಇರ್ತದೆ. ಬಹಳಷ್ಟು ಏನಲ್ಲ, ಸಾವಿರ ಎರಡು ಸಾವಿರ ಇಷ್ಟರವರೆಗೆ ಮಾತ್ರ ಅದಾಗ್ತಾ ಇರ್ತದೆ. ಆಮೇಲೆ ಯು ಡಿ ಐ ಡಿ ಕಾರ್ಡ್ಗಳ ವ್ಯವಸ್ಥೆ ಕೂಡ ಮಾಡ್ತಾ ಇದೆ. ಸೊ ಆ ಮಗುವಿಗೆ ಭವಿಷ್ಯದಲ್ಲಿ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗಬೇಕಾಗಿತ್ತು ಅಂತಂದಾಗ ಅಂಥವ್ರಿಗೆ ಬಸ್ ಪಾಸ್ಗಳನ್ನು ಮಾಡಿಸ್ಕೊಳ್ಳಾಗ್ತದೆ. ಇನ್ನಿತರ ಸೌಲಭ್ಯಗಳು ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಮಾಡಿಸ್ಕೊಡ್ಲಿಕ್ಕೆ ಸಹಾಯ ಆಗ್ತಾ ಇದೆ. ಸೊ ಅಷ್ಟೇ ಅಲ್ಲದೆ ಈ ಕಳೆದ ವರ್ಷದಿಂದ ಪ್ರತಿ ಸರ್ಕಾರಿ ಶಾಲೆಯಲ್ಲಿ ಗ್ರಂಥಾಲಯಗಳನ್ನು ಕೂಡ ವ್ಯವಸ್ಥೆ ಮಾಡಲಾಗಿದೆ. ಗ್ರಂಥಾಲಯ ಬುಕ್ ಕೊಟ್ಟದ, ಗ್ರಂಥಾಲಯ ಪುಸ್ತಕಗಳು ಖರೀದಿಯಾಗಿದ್ದಾವೆ. ಮಗುವಿಗೆ ಹೆಚ್ಚಿಗೆ ಓದುವಂಥ ಹವ್ಯಾಸವನ್ನು ಬೆಳೆಸಬೇಕಾದಂಥದ್ದು ಈ ವರ್ಷ ಪ್ರತಿ ವರ್ಷ ಪ್ರತಿ ವಾರದಲ್ಲಿ ಒಂದು ಪೀರಿಯಡನ್ನು, ಗ್ರಂಥಾಲಯ ಪೀರಿಯಡನ್ನು ಕೂಡ ಮಾಡಿಕೊಂಡಿದೆ. ಹಾಗೇನೆ ಸಣ್ಣ ಸಣ್ಣ ಪ್ರಯೋಗಾಲಯಗಳು ಕೂಡ ಇದಾವೆ, ಹೈಸ್ಕೂಲಲ್ಲಿ ಕೂಡ ಪ್ರಯೋಗಾಲಯಗಳು ಇದಾವೆ. ಸೊ ಹಾಗೇನೆ ಉತ್ತಮವಾದಂಥ ಶೌಚಾಲಯ, ಆಟದ ಮೈದಾನ ಕೆಲವೊಂದು ಕಡೆ ಇದೆ, ಕೆಲವೊಂದು ಕಡೆ ಸ್ವಲ್ಪ ಜಾಗದ ಕೊರತೆ ಇರೋದ್ರಿಂದ ಕೆಲವೊಂದು ಕಡೆ ಆಟದ ಮೈದಾನಗಳಿಲ್ಲ. ಇದ್ದಂಥ ಮೈದಾನಗಳಲ್ಲಿನೇ ಮಕ್ಕಳಿಗೆ ಆಟ ಆಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಮಾಡಲಾಗ್ತಾ ಇದೆ. ಇನ್ನು ನಲಿಕಲಿ ಮೂಲಕ ಬೋಧನೆ. ನಲಿಕಲಿ ಅಂದ್ರೆ ಗೊತ್ತಾಗುತ್ತೆ ನಿಮಗೆ, ಏನು? ನಲ್ಕೋತ ಕಲಿಯೋದು, ಆಟ ಆಡ್ಕೋತ ಕಲಿಯೋದು. ಆ ಮಕ್ಕಳಿಗೆ ಕಲಿತಾ ಇದ್ದೀನಿ ಅನ್ನುವಂಥದ್ದು ಗೊತ್ತಿರೋದಿಲ್ಲ. ಆಟ ಆಡಿಸ್ತಾ ಆಡಿಸ್ತಾ ನಿಮಗೇನು ಅನ್ಸುತ್ತೆ, ಬರೀ ಆಟ ಆಡಿಸ್ತಾರಪ್ಪ ಅನ್ಸುತ್ತೆ. ಬಟ್ ಅದು ಜೀವನದ ಕಲಿಕೆಯನ್ನು ಕಲಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ನಲಿಕಲಿ. ಸೊ ಹಾಗೇನೆ ಹಾಗೇನೆ ಒಂದನೇ ತರಗತಿಯಿಂದ ಎಷ್ಟೋ ಶಾಲೆಗಳಲ್ಲಿ ಇಂಗ್ಲಿಷ್ ಬೋಧನೆ ಸ್ಟಾರ್ಟ್ ಮಾಡಿದ್ದೇವೆ. ಬೈಲಿಂಗ್ವಲ್ ಅಂತ ಹೇಳ್ತೇವೆ, ಅಂದ್ರೆ ದ್ವಿಭಾಷಾ. ಈ ಕಡೆ ಕನ್ನಡದಲ್ಲಿನೂ ಹೇಳ್ತಾ ಇರ್ತದೆ, ಅದೇ ವಿಷಯವನ್ನ ಇಂಗ್ಲಿಷ್ನಲ್ಲೂ ಕೂಡ ಬೋಧನೆ ಮಾಡ್ತಾ ಇದೀವಿ. ಅಂದ್ರೆ ಮಗು ನಾಳೆ ಬೇರೆ ಒಂದು ಸಾಮಾಜಿಕ ವ್ಯವಸ್ಥೆ ಒಳಗೆ ಎರಡೂ ಭಾಷೆಯನ್ನು ಸರಿಯಾದಂಥ ರೀತಿಯಲ್ಲಿ ಕಲಿತಿದೆ ಅನ್ನುವಂಥದ್ದನ್ನ ಕಂಡ್ಕೊಳ್ಬೇಕನ್ನುವಂಥದ್ದು ದ್ವಿಷ ದ್ವಿಭಾಷಾ ಶಾಲೆಗಳನ್ನು ಕೂಡ ಪ್ರಾರಂಭ ಮಾಡಿದೆ ಕೆಲವೊಂದು ಶಾಲೆಗಳಲ್ಲಿ. ಹಾಗೇನೆ then inspire award ಅಂತ ಮಾಡ್ತಾ ಇದ್ದೀವಿ. ಇನ್ಸ್ಪೈರ್ ಅವಾರ್ಡ್ ಅಂದ್ರೆ ಯಾವ ಮಗು ವಿಜ್ಞಾನದಲ್ಲಿ ಆಸಕ್ತಿಯನ್ನು ಹೊಂದಿದೆ, ವಿಜ್ಞಾನ ಶಿಕ್ಷಕರಿಂದ ಸ್ವಲ್ಪ ಆ ಮಗುವಿಗೆ ಪ್ರೋತ್ಸಾಹದಿಂದ ಕೆಲವೊಂದು ಮಾಡೆಲ್ಸ್ಗಳನ್ನು ಮಾಡಿ ಅದನ್ನು ಎಕ್ಸಿಬಿಷನ್ ಅನ್ನು ಮಾಡಿ ಅದಕ್ಕೆ ಒಂದು ಹತ್ತು ಸಾವಿರ ರೂಪಾಯಿಯನ್ನ ಕೊಟ್ಟು ಅದಕ್ಕೆ ಏನು ಬೇಕಾದಂಥ ಸಾಧನ ಸಲಕರಣ ಕಂಡುಕೊಂಡು ಅದನ್ನು ತಯಾರು ಮಾಡಿ ಎಕ್ಸಿಬಿಷನ್ ಮಾಡ್ತಕ್ಕಂಥ ಒಂದು ಇನ್ಸ್ಪೈರ್ ಅವಾರ್ಡ್ ಕೂಡ ಇಲ್ಲಿ ಇದೆ. ಅದು ಆನ್ಲೈನ್ ಸೆಂಟ್ರಲ್ ಗೌರ್ಮೆಂಟಿಂದ ಬರ್ತದೆ, ಆನ್ಲೈನಲ್ಲಿ ಹಾಕಬೇಕಾಗುತ್ತೆ. ಅದು ಹೆಚ್ಚಾಗಿ ಹೈಸ್ಕೂಲ್ ವಿದ್ಯಾರ್ಥಿಗಳಿಗಿರ್ತದೆ, ಎಂಟನೇ ತರಗತಿ ಮಕ್ಕಳಿಗೆ ಇರ್ತದೆ, ಪ್ರೈಮರಿವರೆಗೂ ಕೂಡ ಇರ್ತದೆ. ಅದು ಆರು ಏಳು ಎಂಟನೇ ತರಗತಿ ಮಕ್ಕಳಿಗೆ ಕೂಡ ಕೊಡಲಿಕ್ಕೆ ಅಸಾಧ್ಯ ಆಗಿದೆ. ಸೊ ಹಾಗೆಯೇ ಪ್ರತಿ ವರ್ಷ ರಾಷ್ಟ್ರೀಯ ಬಾಲ್ಯ ಆರ್ ಬಿ ಎಸ್ ಕೆ ಅಂತ ಹೇಳ್ತಾ ಇದ್ದೀವಿ, ರಾಷ್ಟ್ರೀಯ ಬಾಲ್ಯ ಸ್ವಸ್ಥ ಅಭಿಯಾನ ಅಂತ ಹೇಳಿ. ಪ್ರತಿ ವರ್ಷ ನಿಮ್ಮ ಮಕ್ಕಳಿಗೆ ವೈದ್ಯಕೀಯ ಸಿಬ್ಬಂದಿ ಅಂದರೆ ಯಾವುದು ಸರ್ಕಾರಿ ಆ, ಏನು ಡಾಕ್ಟರ್ಸ್ ಬಂದು ಮಗುವಿನ ಚೆಕ್ ಮಾಡ್ತಾ ಇದ್ದಾರೆ. ಮಗು ಎಷ್ಟು ಬೆಳೀತಾ ಇದೆ, ಎಷ್ಟು ಹೈಟ್ ಆಗಿದೆ, ಎಷ್ಟು ವೇಟ್ ಇದೆ, ಸರಿಯಾದಂಥ ರೀತಿಯಲ್ಲಿ ಮಗು ಬೆಳೀತಾ ಇದೆ ಇಲ್ಲ ಅನ್ನುವಂಥದ್ದನ್ನು ನೋಡ್ಲಿಕ್ಕೂ ಕೂಡ ಇದೆ. ಏನಾದರೂ ಸಣ್ಣ ಪುಟ್ಟ ನ್ಯೂನತೆಗಳಿದ್ದಾಗ ಆ ನ್ಯೂನತೆಗಳನ್ನು ಸರಿಪಡಿಸ್ಲಿಕ್ಕೆ ತಾಲೂಕಾ ಹಂತ, ಜಿಲ್ಲಾ ಹಂತ ಎಷ್ಟೋ ಮಕ್ಕಳನ್ನ ನಾರಾಯಣ ಹೃದಯಾಲಯಕ್ಕೂ ಕೂಡ ರೆಫರ್ ಮಾಡ್ತಂಥದ್ದು, ರಿ- ಆ, ನೇತ್ರ ಚಿಕಿತ್ಸೆ ಕೂಡ ಮಾಡ್ತಾ ಇದೆ. ನಿಮಗೂ ಕೂಡ ಗೊತ್ತಿರ್ಬೋದು, ನೇತ್ರ ಚಿಕಿತ್ಸೆ ಮಾಡಿ ಈ ಇಲ್ಲಿ ಇರ್ತಕ್ಕಂತಹ ಶ ಮಕ್ಕಳಿಗೆ ಏನಾದರೂ ಸಮಸ್ಯೆ, ಕಣ್ಣಿನ ಸಮಸ್ಯೆ ಅಂತ ಅಂತ ಅಂದಾಗ ಆ ಸ್ಪೆಕ್ಸ್ ಕೂಡ ಕೊಟ್ಟಂಥದ್ದು ಉದಾಹರಣೆಗಳಿದ್ದಾವೆ. ತಮಗೂ ಕೂಡ ಗೊತ್ತಿರ್ಬೋದು, ಪಾಲಕರು ಏನು ಬಂದಿದ್ದೀರಿಲ್ಲ. ಸೊ ಅಷ್ಟು ಮೀರಿ ಕಣ್ಣಿನ ತ- ತೊಂದರೆ ಇದ್ದಂಥ ಸಂದರ್ಭದಲ್ಲಿ ಕರೆಕ್ಟಿವ್ ಸರ್ಜರಿ ಅಂದ್ರೆ ಅದನ್ನ ಕಣ್ಣು ಆಪರೇಷನ್ ಮಾಡ್ತಕ್ಕಂಥದ್ದು ಕೂಡ ಆಗಲೇ ರೆಫರೆನ್ಸ್ ಕೂಡ ಆಗಿದೆ. ಸೊ ಮುಂದಿನ ದಿನಮಾನಗಳಲ್ಲಿ ಇಂತಹ ಒಂದು ವ್ಯವಸ್ಥೆ ನಾವು ಯಾವ ಪ್ರೈವೇಟ್ ಸ್ಕೂಲ್ಸ್ನಲ್ಲಿ ಕೂಡ ಕಾಣೋದಿಲ್ಲ. ಸೊ ಅಷ್ಟಲ್ಲದೆ ಶುಚಿ ಪ್ಯಾಡ್ ಕೂಡ ಕೊಡ್ತಾ ಇದೆ. ಶುಚಿ ಪ್ಯಾಡ್ ಅಂದರೆ ಮಗು ಒಂದು ಮೈ ನೆರೆದಂಥ ಸಂದರ್ಭದಲ್ಲಿ ಅದಕ್ಕೆ ಗೊತ್ತಾಗೋದಿಲ್ಲ, ಅದಕ್ಕೆ ಇರ್ತಕ್ಕಂಥ ಒಂದು ಏನು ಯಾವ ರೀತಿ ಆ ಪ್ಯಾಡ್ಗಳನ್ನು ಯೂಸ್ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಈ ಒಂದು ಹೆಲ್ತ್ ಡಿಪಾರ್ಟ್ಮೆಂಟಿಂದ ನಮ್ಮ ಡೈರೆಕ್ಟ್ ನಮ್ಮ ಶಾಲೆಗಳಿಗೆ ಆರನೇ ತರಗತಿ ಇರ್ತ ಇಂದ ಇರ್ತಕ್ಕಂಥ ಮಕ್ಕಳಿಗೆಲ್ಲ ಈ ಒಂದು ವ್ಯವಸ್ಥೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗಿದೆ. ಅದಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತಂದ್ರೆ ಪ್ರತಿ ವರ್ಷ ನಿಮ್ಮ ಶಾಲೆಯಲ್ಲಿ ಮಾಡೋದ್ರ ಜೊತೆಗೆ ನಾವು ಪ್ರತಿಭಾ ಕಾರಂಜಿ, ಪ್ರತಿಭಾ ಆ, ಅನ್ವೇಷಣೆ ಅನ್ನುವಂಥದ್ದನ್ನು, ಪ್ರತಿಭೆಗಳನ್ನು ಗುರುತಿಸ್ಲಿಕ್ಕೆ ಮಗು ಹಾಡಿನಲ್ಲಿರ್ತದೆ, ಡಾನ್ಸ್ನಲ್ಲಿರ್ತದೆ, ಮಾತಾಡೋದ್ರಲ್ಲಿರ್ತದೆ, ಎಸೆ ಬರೀತದೆ. ಸೊ ಯಾವ ಮಗು ಚೆನ್ನಾಗಿ ಬರೀತದೆ ಅನ್ನುವಂಥದ್ದನ್ನು ನೋಡಿಕೊಂಡು ಕೂಡ ಇದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಸೊ ಹಾಗೆಯೇ ಇನ್ನು ಇತ್ತೀಚಿನ ದಿನಗಳಲ್ಲಿ ನಿನ್ನೆಯಿಂದ ನೋಡ್ತಾ ಇದ್ದೀವಿ, ಕೆಲವೊಂದು ಶಾಲೆಗಳಲ್ಲಿ ಪ್ರೈಮರಿ ಸ್ಕೂಲ್ನಲ್ಲಿ ಕೂಡ ಕಂಪ್ಯೂಟರ್ ಶಿಕ್ಷಣ ಸ್ಟಾರ್ಟ್ ಮಾಡ್ತಾ ಇದೆ, ಕಂಪ್ಯೂಟರ್ ಲ್ಯಾಬ್ಗಳನ್ನು ಕೊಡ್ತಾ ಇದೆ. ಹಾಗೆಯೇ ಆ ಮೌಲ್ಯ ಶಿಕ್ಷಣ ಈ ವರ್ಷ ಪ್ರತಿ ಒಂದು ವಾರದಲ್ಲಿ ಒಂದು ಪೀರಿಯಡ್ ಮೌಲ್ಯ ಶಿಕ್ಷಣನ ಕೊಡಬೇಕು ಅನ್ನುವಂಥದ್ದು ನಮ್ಮ ಆ, ಶಿಕ್ಷಣ ಸಚಿವರ ಆಶಯ ಇರೋದ್ರಿಂದ, ಮೌಲ್ಯ ಶಿಕ್ಷಣ ಅಂದರೆ ಮಗುವಿನ ನೈತಿಕತೆಯನ್ನು ಹೆಚ್ಚು ಮಾಡಲಿಕ್ಕೆ, ಯಾವ ಮಗು ಉತ್ತಮವಾದಂಥ ಮೌಲ್ಯಗಳನ್ನು ಹೊಂದಿರ್ತದೆ ಆ ಮಗು ಒಳ್ಳೆಯ ಸಾಮಾಜಿಕವಾಗಿ ಒಂದು ಸ್ವಾಸ್ಥ್ಯ ಮಗು ಆಗಿರ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ಆ ಮಗುವಿಗೆ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ಕೈತೋಟ, ಆಮೇಲೆ ಸಣ್ಣ ಪುಟ್ಟ ಇಲ್ಲಿ ಆ, ಇಲ್ಲಿ ಕಂಡು ಬರ್ತಾ ಇಲ್ಲ, ಆದರೆ ಕೆಲವೊಂದು ಶಾಲೆಗಳಲ್ಲಿ ಕೈತೋಟ ಕೈತೋಟ ಮಾ- ಆ ಕೈತೋಟದಿಂದ ಬಂದಂಥ ಕಾಯಿಪಲ್ಯಗಳನ್ನು ಸಾಂಬಾರಿನಲ್ಲಿ ಹಾಕಿ ಅದನ್ನು ಉಪಯೋಗ ಮಾಡ್ತಕ್ಕಂಥದ್ದನ್ನು ಕೂಡ ಹಲವಾರು ಶಾಲೆಗಳಲ್ಲಿ ಕಾಣ್ತಾ ಇದ್ದೀವಿ. ಹಾಗೆ ಆ, ಗಣಿತ ಕಲಿಕಾ ಆಂದೋಲನ, ಅಜೀಂ ಪ್ರೇಮ್ಜಿ ಫೌಂಡೇಶನ್, ಅಕ್ಷರ್ ಫೌಂಡೇಶನ್, ಶಿಕ್ಷಣ ಫೌಂಡೇಶನ್ನಿಂದ ನಮಗೆ ಸಾಕಷ್ಟು ಸಹ ಸಹಾಯಕವಾಗಿ ಅವರು ಕೂಡ ನಮ್ಮ ಒಂದು ಶಿಕ್ಷಣ ವ್ಯವಸ್ಥೆಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. Then N G ಒಗಳು ಸಾಕಷ್ಟು ಪ್ರಮಾಣದಲ್ಲಿ ನಮಗೆ ಸಹಾಯ ಮಾಡ್ತಾ ಇದ್ದಾವೆ. ಇಷ್ಟೆಲ್ಲ ಸೌಲಭ್ಯಗಳನ್ನು ನಮ್ಮ ಶಿಕ್ಷಣ ವ್ಯವಸ್ಥೆಯಿದ್ದಾಗ ಇವುಗಳ ಬಗ್ಗೆ ಕಲ್ಪನೆ ಇಲ್ಲದೆ ಏನಾಗ್ತಾ ಇತ್ತು ಅಂತಂದರೆ, ಕೇವಲ ಶಿಸ್ತು, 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 ಶಿಸ್ತು ನಮ್ಮ ಶಾಲೆಗಳಲ್ಲೂ ಕೂಡ ಇದ್ದಾವೆ. ಪ್ರಾಥಮಿಕ ಶಾಲೆಗಳಲ್ಲಿ, ಗೌರ್ಮೆಂಟ್ ಶಾಲೆಗಳಲ್ಲಿ ಕೂಡ ಶಿಸ್ತಿದೆ. ಸೊ ಆಗಲೇ ಹೇಳಿದ್ನಲ್ಲ, ಮಗು ಒಂದು ಜೀವನ ಕೌಶಲ್ಯಗಳನ್ನು ಕಲಿಯುವಂಥದ್ದು ಅಂದರೆ ಜೀವನದಲ್ಲಿ ಯಾವ ರೀತಿ, ಯಾ ಹೇಗೆ, ಯಾವ ಜೊತೆ ಯಾವ ರೀತಿಯಾಗಿ ವರ್ತಿಸ್ಬೇಕನ್ನುವಂಥದ್ದು ಕೂಡ ನಮ್ಮ ಸರ್ಕಾರಿ ಶಾಲೆಗಳು ಹೇಳ್ತಾ ಇದ್ದಾವೆ. ಆ ಒಂದು ನಿಟ್ಟಿನಲ್ಲಿ ಉತ್ತಮವಾದಂಥ ರೀತಿಯಲ್ಲಿ ಸರ್ಕಾರಿ ಶಾಲೆಗಳನ್ನು ಸದ್ಬಳಕೆ ಮಾಡಿಕೊಂಡು ನಿಮ್ಮ ನಿಮ್ಮ ಮಕ್ಕಳನ್ನು, ಪಕ್ಕದ ಮನೆಯ ಮಕ್ಕಳನ್ನು ಕೂಡ ನೀವು ಶಾಲೆಗೆ ಸೇರಿಸಿ, ಪ್ರತಿ ವರ್ಷ ಶಿಕ್ಷಕರ ಕೊರತೆ ಆದಾಗ ಕೂಡ ಗೆಸ್ಟ್ ಟೀಚರ್ಸನ್ನು ಕೊಡ್ತಾ ಇದ್ವಿ. ಹೇಗೆ ಪ್ರೈವೇಟ್ ಸ್ಕೂಲ್ನಲ್ಲಿ ಕ್ವಾಲಿಫೈಡ್ ಇರಲಾರ್ದಂಥ ಶಿಕ್ಷಕರನ್ನ ಕೆಲವೊಂದು ಸಂದರ್ಭದಲ್ಲಿ ತಗೊಳ್ತಾ ಇದ್ದಾರೆ, ನಾವು ಕ್ವಾಲಿಫೈಡ್ ಇದ್ದಂಥ ಶಿಕ್ಷಕರನ್ನ ಗೆಸ್ಟ್ ಟೀಚರ್ಸ್ ಆಗಿ ತಗೊಳ್ತಾ ಇದ್ದೇವೆ. ಅಲ್ಲಿ ಕೆಲಸಗಳನ್ನು ಮಕ್ಕಳಿಗೆ ಕಲಿಸ್ತಕ್ಕಂತಹ ವ್ಯವಸ್ಥೆ ಕೂಡ ಆಗ್ತಾ ಇದೆ. ಇಷ್ಟೆಲ್ಲ ಸೌಲಭ್ಯಗಳು ನಮ್ಮಲ್ಲಿ ಇದ್ದಾಗ ಅದನ್ನು ನಾವು ಸದ್ಬಳಕೆ ಮಾಡಿಕೊಂಡು ನಮ್ಮ ಮಕ್ಕಳನ್ನು ಫ್ರೀ ಕಂಪಲ್ಸರಿ ಎಜುಕೇಷನನ್ನು ಕೊಡಬೇಕು, ಉಚಿತವಾಗಿ ಮತ್ತು ಕಡ್ಡಾಯ ಶಿಕ್ಷಣವನ್ನು ಕೊಡಬೇಕು ಅನ್ನುವಂಥ ಒಂದು ವ್ಯವಸ್ಥೆ ಒಳಗೆ ತಮ್ಮ ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಳಿಸ್ತೀರಿ, ಕಳಿಸ್ತೀರಿ, ಕಳಿಸ್ತೀರಿ ಅಂತ ಅನ್ನುವಂಥ ಒಂದು ಒಂದು ಆಶಯವನ್ನು ಹೊಂದಿ, ಏನು ಈ ಒಂದು ವ್ಯವಸ್ಥೆಯಲ್ಲಿ ತಾವುಗಳೆಲ್ಲ ಪ್ರೈವೇಟ್ ಶಾಲೆಗಳಿಗೆ ಮಕ್ಕಳನ್ನು ಕಳಿಸದೆ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ತಗೊಂಡು ಉತ್ತಮವಾದಂಥ ಶಿಕ್ಷಣವನ್ನು ನಿಮ್ಮ ಮಕ್ಕಳಿಗೆ ಕೊಟ್ಟು ಮುಂದಿನ ಉತ್ತಮ ಪ್ರಜೆಗಳನ್ನಾಗಿ ಮಾಡ್ತೀರಿ ಅನ್ನುವಂಥ ಒಂದು ಆಶಾಭಾವನೆಯನ್ನು ಹೊಂದಿ ಅವಕಾಶ ಮಾಡಿಕೊಟ್ಟಂಥ ಈ ವೇದಿಕೆಗೆ ವಂದಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.